Jai Anjaneya, welcome to Mahabala Studio. ನಿನ್ನ ಜೊತೆ ನನ್ನ ಕತೆ ಕನ್ನಡ ಸೀರಿಯಲ್ದು ಇವತ್ತಿನ ರಿವ್ಯೂ ಏನಪ್ಪ ಅಂದರೆ, ಅಶ್ವಿನಿ ಮನಸ್ವಿನಿ ವಿಷಯನ ಬಿಟ್ಟು ಭಾಗ್ಯಮ್ಮನ ಕೇಸ್ ಕಡೆ ಕಾನ್ಸಂಟ್ರೇಟ್ ಮಾಡಿ. ಶ್ರವಣ್ ಈ ಕೇಸ್ನ ಯಾವ ಥರ ಬೇಕಿದ್ರೂ ತಿರುಗಿಸ್ಬೋದು. ಸೊ ಎಲ್ಲ ಎವಿಡೆನ್ಸ್ನ ಕಲೆಕ್ಟ್ ಮಾಡಿ ಭದ್ರ ಎಲ್ಲಿಗೆ ಹೋಗಿದ್ದ, ಯಾಕೆ ಹೋಗಿದ್ದ ಅಂತ ಪಕ್ಕಾ ಪ್ರೂಫ್ನ ಹುಡುಕಬೇಕು. ಹಾಗೆ ಭೂಮಿ ಮೇಲೆ ಇಷ್ಟು ಸಲ ಅಟ್ಯಾಕ್ ಮಾಡಿದ್ದು ಯಾರು ಅಂತ ಎವಿಡೆನ್ಸ್ ಬೇಕು ಅಂತ ಅಜಿತ್ ಸದಾನಂದ್ಗೆ ಹೇಳ್ತಾನೆ. ಇದನ್ನ ದೇವಿಯಾನಿ ಕೇಳಿಸ್ಕೊಂಡು ನೀನು ಏನೇ ಮಾಡಿದರೂ ಈ ಭಾಗ್ಯಮ್ಮನ ರಿಲೀಸ್ ಮಾಡ್ಸೋಕ್ಕಾಗಲ್ಲ ಅಂತ ನಗ್ತಿರ್ತಾಳೆ. ಅಜಿತ್ ಪ್ರೂಫ್ ಸರ್ಚ್ ಮಾಡ್ತಿದ್ದಾನೆ, ಅವನಕ್ಕಿಂತ ಫಸ್ಟ್ ಅದನ್ನ ನಾವು ಹುಡುಕಬೇಕು, ಇಲ್ಲ ಅಂದರೆ ಪ್ರಾಬ್ಲಮ್ ಆಗುತ್ತೆ ಅಂತ ದೇವಿಯಾನಿ ಅಶ್ವಿನಿಗೆ ಹೇಳ್ತಾಳೆ. ಶ್ರವಣ್ ಇರುವಾಗ ಯಾಕೆ ಟೆನ್ಷನ್ ಅಂತ ಅಶ್ವಿನಿ ಓವರ್ ಕಾನ್ಫಿಡೆನ್ಸಿಂದ ಇರ್ತಾಳೆ. ಏನೇ ಆದರೂ ಭದ್ರ ಲಾಕ್ ಆಗಬಾರ್ದು, ಭದ್ರ ಲಾಕ್ ಆದರೆ ನಾವಿಬ್ಬರು ಲಾಕ್ ಆಗ್ತೀವಿ ಅಂತ ದೇವಿಯಾನಿ ಹೇಳ್ತಾರೆ. ಲಾಕ್ ಆದರೆ ನೀವಾಗ್ತೀರಾ, ನನಗೂ ವೀರನ ಕೇಸ್ಗೂ ಯಾವುದೇ ಲಿಂಕ್ ಇಲ್ಲ, ನಾನು ಬಂದಿರೋದು ಭೂಮಿಯಿಂದ ಅಂತ ಅಶ್ವಿನಿ ಹೇಳ್ತಾಳೆ. ಮಿಸ್ ಆಗಿ ಹೇಳ್ದೆ ಅಂತ ದೇವಿಯನ್ನೇ ಸಮಾಧಾನ ಮಾಡ್ತಿರ್ತಾಳೆ. ಯಾರು ಏನೇ ಮಾಡಿದರೂ ಈ ಕೇಸಲ್ಲಿ ಭೂಮಿ ವಿನ್ ಆಗ್ತಾಳೆ ಅಂತ ಅಜಿತ್ ಬಿಲ್ಡಪ್ ಕೊಡ್ತಿರ್ತಾನೆ. ಸೋಲು ಅನ್ನೋದು ಹೇಗಿರುತ್ತೆ ಅಂತ ನಿನ್ನೆ ಏನು ತೋರಿಸಿದ್ದೀನಿ ಅಂತ ಶ್ರವಣ್ ಹೇಳ್ತಿರ್ತಾನೆ. Next time with proof lock ಮಾಡ್ತೀನಿ ಅಂತ ಅಜಿತ್ ಹೇಳ್ತಾನೆ. ಕೇಸ್ ಬಗ್ಗೆ ಸ್ಟಡಿ ಮಾಡಿ ಶ್ರವಣ್ಗೆ ತಲೆನೋವು ಸ್ಟಾರ್ಟ್ ಆಗುತ್ತೆ. ಭೂಮಿ ಶ್ರವಣ್ಗೆ ಟೀ ತಂದು ಕೊಡ್ತಾಳೆ. ಮನಸ್ವಿನಿ ಅಂತ ಅಂದ್ಕೊಂಡು ಮಾತಾಡ್ತಿರ್ತಾನೆ ಶ್ರವಣ್. ಭೂಮಿ ನಿಂತಿರೋದು ನೋಡಿ ಶಾಕ್ ಆಗ್ತಾನೆ ಶ್ರವಣ್. ಭೂಮಿ ಮೇಲೆ ಗುಡ್ ಒಪಿನಿಯನ್ ಬರ್ತಿದೆ ಶ್ರವಣ್ಗೆ. ಅಪ್ಕಮಿಂಗ್ ಸೀನ್ ವೆರಿ ಇಂಟ್ರೆಸ್ಟಿಂಗ್ ಇದೆ. ಫಾರ್ ಮೋರ್ ಅಪ್ಡೇಟ್ಸ್ ಮಹಾಬಲ ಸ್ಟುಡಿಯೋನ ಸಬ್ಸ್ಕ್ರೈಬ್ ಮಾಡಿ. ಜೈ ಆಂಜನೇಯ.